ಪ್ರತಿಭೆ ಅಂತಕ್ಕಂಥದ್ದು ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನು ಹೊರತರತಕ್ಕಂಥ ಒಂದು ಕಾರ್ಯಕ್ರಮನೇ ಪ್ರತಿಭಾ ಕಾರಂಜಿ ಈ ಸರ್ಕಾರದ ವತಿಯಿಂದ ಮಾಡ್ತಕ್ಕಂಥ ಕಾರ್ಯಕ್ರಮ ತುಂಬಾ ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ಈ ಮಕ್ಕಳು ಬರೀ ಒಂದೇ ಅಭ್ಯಾಸದಲ್ಲೆಲ್ಲ ಓದುವುದೇ ಅಲ್ಲ ಎಲ್ಲ ಹವ್ಯಾಸಗಳಲ್ಲಿ ಪಾ ಪಠ್ಯೇತರ ಚಟುವಟಿಕೆಗಳಲ್ಲೂ ಸಹಿತ ನಮ್ಮ ಪ್ರತಿಭೆಯನ್ನು ತೋರಿಸ್ಕೊಡ್ತಕ್ಕಂತ ಒಂದು ಕಾರ್ಯಕ್ರಮವನ್ನ ಸರ್ಕಾರ ಆಪಣೆ ಮಾಡಿದ್ದಾರೆ ಇದರಿಂದಾಗಿ ಮಕ್ಕಳಲ್ಲಿ ಇರ್ತಕ್ಕಂತ ಒಂದು ಪ್ರತಿಭೆಗಳನ್ನು ಗುರುತಿಸೋದಕ್ಕೆ ಅನುಕೂಲ ಆಗತ್ತೆ ಇಷ್ಟೊಂದು ಕುಗ್ರಾಮದಲ್ಲಿ ಇಷ್ಟೊಂದು ಗುರುಕುಲ ಯಾವ ರೀತಿ ಇದೆಯೋ ಅದೇ ರೀತಿಯಂತ ಒಂದು ಶಾಲೆ ಅಂತಂದ್ರೆ ನಮ್ಮ ಚೌಳಿಯನಹಳ್ಳಿ ಶಾಲೆ ಆ ಪ್ರಶಸ್ತಿಗಳಾಗಿರ್ಬೋದು ಇನ್ನೊಂದಾಗಿರ್ಬೋದು ಮತ್ತೊಂದಾಗಿರ್ಬೋದು ಇಂಥ ಶಾಲೆಗಳನ್ನ ಗುರುತಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಅಧಿಕಾರ ವರ್ಗದವರು ಕೊಟ್ರೆ ಇಂಥ ಶಾಲೆಗಳನ್ನ ಅಭಿವೃದ್ಧಿ ಪಡಿಸಿದ್ರೆ ಇದು ಒಳ್ಳೆ ರೀತಿಯಾಗಿರ್ತಕ್ಕಂತ ಇನ್ನ ಪ್ರಗತಿ ಆಗೋದಕ್ಕೆ ಅನುಕೂಲ ಆಗತ್ತೆ ಅಂತ ಬಿಟ್ಟು ಹೇಳ್ತಾ ಮುಂದಿನ ದಿನಗಳಲ್ಲಿ ಇಂತಹ ಶಾಲೆಗಳನ್ನ ನಮ್ಮ ಇಲಾಖಾ ವತಿಯಿಂದ ಗುರುತಿಸಿ ಉತ್ತಮವಾಗಿರ್ತಕ್ಕಂಥ ಶಾಲೆಗಳನ್ನ ನಿರ್ಸೋದಕ್ಕೆ ಅನುಕೂಲ ಆಗತ್ತೆ ಎಂದು ಹೇಳ್ತಾ ಈ ಅವಕಾಶಕ್ಕಾಗಿ ಎರಡು ಮಾತನ್ನು ಮಾತ್ರ ಅವಕಾಶ ಮಾಡಿಕೊಟ್ಟಿಲ್ಲ ವೇದಿಕೆ ಗಣ್ಯರಿಗೂ ತಮಗೂ ಒಂದು ಸ್ಥಾನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತಾಡ್ತಾರೆ